ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ಏನು ಅಂತ ನೋಡೋಣ ಬನ್ನಿ. ಯಾಕಪ್ಪ ಇವರು ಜೀರಿಗೆ ನೀರು ತೋರಿಸ್ತಿದ್ದಾರೆ ಅಂತ ಅಂದ್ಕೊಂಡ್ರಾ? ಇವತ್ತಿನ ವಿಷಯನೇ ಅದಾಗಿದೆ, ನೋಡೋಣ ಬನ್ನಿ. ಜೀರಿಗೆ ನೀರು ಆರೋಗ್ಯಕ್ಕೆ ಹಲವು ರೀತಿಯ ಲಾಭಕರವಾದ ಆರೋಗ್ಯಕರವಾದ ಜೀರಿಗೆ ನೀರಾಗಿದೆ. ಜೀರಿಗೆ ನೀರು ಕುಡಿಯೋದರಿಂದ ನಮಗೆ ಆಗುವ ಲಾಭಗಳೇನು, ಪ್ರಯೋಜನಗಳೇನು, ಇವೆಲ್ಲವನ್ನು ತಿಳಿದುಕೊಳ್ಳೋಣ ಈ ಒಂದು ವಿಡಿಯೋದಲ್ಲಿ. ಮೊದಲನೆಯದು, ಜೀರಿಗೆ ನೀರು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ, ತೂಕ ಇಳಿಸುವಲ್ಲಿ ಸಹಕಾರಿಯಾಗಿದೆ, ರಕ್ತ ಒತ್ತಡವನ್ನು ನಿಯಂತ್ರಿಸಲು ಸಹಕಾರಿಯಾಗಿದೆ, ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸುತ್ತದೆ, ಚರ್ಮ ಮತ್ತು ಕೂದಲಿಗೆ ಒಳ್ಳೆಯ ಆರೋಗ್ಯವನ್ನು ಕೊಡುತ್ತದೆ. ಜೀರಾ ನೀರು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ಜೀರಿಗೆ ನೀರು ಜೀರ್ಣಕ್ರಿಯೆಯನ್ನು ಸುಲಭಗೊಳಿಸುತ್ತದೆ, ಗ್ಯಾಸ್ಟ್ರಿಕ್ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತದೆ. ಜೀರಿಗೆ ನೀರು ತೂಕ ಇಳಿಸುವಲ್ಲಿ ಸಹಕಾರಿಯಾಗಿದೆ. ಇದು ಹೆಚ್ಚಿನ ಕೊಬ್ಬು ಕರಗಿಸುವಲ್ಲಿ ಸಹಾಯ ಮಾಡಬಹುದು. ರಕ್ತ ಒತ್ತಡವನ್ನು ನಿಯಂತ್ರಿಸಲು ಮತ್ತು ಹೈಪರ್ ಟೆನ್ಷನ್ ಇರುವವರಿಗೆ ಸಹಾಯವಾಗಬಹುದು. ಬೆಳಗಿನ ಜಾವ ಒಂದು ಗ್ಲಾಸು ಜೀರಾ ನೀರು ಕುಡಿಯೋದರಿಂದ ಟೆನ್ಷನ್ ಕಡಿಮೆ ಮಾಡಬಹುದು. ಚರ್ಮ ಮತ್ತು ಕೂದಲಿಗೆ ಒಳ್ಳೆಯದು. ಟ್ಯಾನ್ಗಳನ್ನು ಹೊರಹಾಕಬಹುದಾಗಿರುವುದರಿಂದ ಚರ್ಮವನ್ನು ಹೊಳಪಾಗಿಸುತ್ತದೆ ಮತ್ತು ಕೂದಲು ಆರೋಗ್ಯವಾಗಿರಲು ಸಹಾಯ ಮಾಡುತ್ತದೆ. ಜೀರಿಗೆ ನೀರು ಮಾಡುವ ವಿಧಾನ: ಒಂದು ಚಮಚ ಜೀರಿಗೆ ಒಂದು ಗ್ಲಾಸ್ ನೀರಿನಲ್ಲಿ ರಾತ್ರಿ ನೆನೆಸಿಡಿ. ಬೆಳಗಿನ ಆ ನೀರನ್ನು ಕುದಿಸಿ ಚಹಾ ಆಕಾರಕ್ಕೆ ಬಂದ ಮೇಲೆ, ಬಣ್ಣ ಬದಲಾಯಿಸಿದ ಮೇಲೆ ಸೋಸಿ ಕುಡಿಯಿರಿ. ರಾತ್ರಿ ನೆನೆಸಲು ನೆನಪಾಗಿಲ್ಲವೆಂದರೆ ಒಂದು ಚಮಚ ಜೀರಿಗೆ ಒಂದು ಗ್ಲಾಸ್ ನೀರಿನಲ್ಲಿ 10-15 ನಿಮಿಷ ಕುದಿಸಿ ಸೋಸಿ ಸ್ವಲ್ಪ ಸ್ವಲ್ಪ ತಣ್ಣಗಾದ ಮೇಲೆ ಅದನ್ನು ಕುಡಿಯಿರಿ. ನೀವು ಇದನ್ನು ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಆರೋಗ್ಯಕರ ಜೀವನ ಶೈಲಿ ಕಾಪಾಡಿಕೊಳ್ಳಿ. ಜೀರಿಗೆ ನೀರು ಆಯುರ್ವೇದ. ಜೀರಿಗೆ ಪಿತ್ತ ಮತ್ತು ಕಫ ದೋಷವನ್ನು ಸಮತೋಲನಗೊಳಿಸುವ ಗುಣಗಳನ್ನು ಹೊಂದಿದೆ. ಇದು ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಮತ್ತು ದೇಹವನ್ನು ತಂಪಾಗಿಸಲು ಸಹಾಯ ಮಾಡುತ್ತದೆ. ಜೀರಿಗೆ ನೀರು ಹೊಟ್ಟೆ ಉಬ್ಬರವನ್ನು ಕಡಿಮೆ ಮಾಡುತ್ತದೆ, ಅಜೀರ್ಣದಿಂದ ಮುಕ್ತಿ ಕೊಡುತ್ತದೆ, ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ, ತೂಕ ಇಳಿಸುವುದರಲ್ಲಿ ತುಂಬ ಸಹಕಾರಿಯಾಗಿದೆ, ರಕ್ತದ ಒತ್ತಡವನ್ನು.